ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ know now ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಈಗಾಗಲೇ ಬಹಳಷ್ಟು ಸ್ಪರ್ಧಾರ್ಥಿಗಳು ಟಿ ಟಿ ಸಿ ಟಿ ಟಿಗೆ ಸಂಬಂಧಿಸಿದಂತೆ ಹಾಲ್ ಟಿಕೆಟ್ ಯಾವಾಗ ಬಿಡ್ತಾರೆ ಅಂತ ಗೊಂದಲದಲ್ಲಿದ್ರಿ. ಅದಕ್ಕೆ ಸಂಬಂಧಿಸಿದಂತೆ ಈಗ ಹಾಲ್ ಟಿಕೆಟ್ ಅನ್ನ ಬಿಡುಗಡೆ ಮಾಡಿದ್ದು. ಸೊ ಅದಕ್ಕೆ ಯಾವ ರೀತಿಯಾಗಿ ನೀವು ನಿಮ್ಮ ಮೊಬೈಲ್ ನಲ್ಲೇ ಡೌನ್ಲೋಡ್ ಮಾಡ್ಕೊಳ್ತಾ ಹೋಗ್ಬೇಕು ಅನ್ನುವಂತ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ, ಎಸ್ ನಾವು ಹೆಚ್ಚಿನ ತಡ ಮಾಡದೆ ಇವತ್ತಿನ ಕಾನ್ಸೆಪ್ಟ್ ಏನಿದೆ ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ನೋಡಿ, ಮೊದಲಿಗೆ ನೀವು ಯಾವ್ದಾದ್ರು ಒಂದು ಗೂಗಲ್ ಕ್ರೋಮ್ ಅಂತ ಒಂದು ವೆಬ್ ಬ್ರೌಸರ್ ನ ಸರ್ಚ್ ಮಾಡ್ಕೊಂಡು, ಸೊ ಅದ್ರಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ, ಸೊ ಸೇಮ್ ನೀವು ಏನ್ ಮಾಡ್ತಾ ಹೋಗ್ಬೇಕು, ಸೊ ಸಿ ಟಿ ಇ ಟಿ ಅಂತ ಅಷ್ಟೇ ಸರ್ಚ್ ಮಾಡ್ಕೊಳ್ಳಿ. ಸಿ ಟಿ ಇ ಟಿ ಅಂತ ಸರ್ಚ್ ಮಾಡ್ಕೊಂಡ್ರೆ ನಿಮಗೆ ನಿಮ್ಗೆ ನಾರ್ಮಲ್ ಆಗಿ ಗೊತ್ತಿರುತ್ತೆ. ಸೊ ಅದ್ರದ್ದೊಂದು ಅಫಿಷಿಯಲ್ ವೆಬ್ ಪೇಜ್ ಓಪನ್ ಆಗ್ತಾ ಹೋಗುತ್ತೆ. ಸೊ ನೋಡಿ, ಈ ರೀತಿಯಾಗಿ ಅಫಿಷಿಯಲ್ ವೆಬ್ ಪೇಜ್ ಓಪನ್ ಆಗೋದಿಲ್ಲ. ಸೊ ನಿಮಗೆ ವೆಬ್ ಬ್ರೌಸರ್ ಅಲ್ಲಿ ಸೊ ಕೆಲವೊಂದಿಷ್ಟು ವೆಬ್ ಪೇಜಸ್ ಜಾಸ್ತಿ ಆಗ್ತಾ ಹೋಗ್ತವೆ. ಸಿ ಟಿ ಇ ಟಿ ಅಂತ ಸರ್ಚ್ ಮಾಡಿದೀರಾ ಅಂತಂದ್ರೆ, ಎಸ್ ನೋಡಿ, ಈ ರೀತಿಯಾಗಿ ನಿಮಗೆ ಬಹಳಷ್ಟು ಪೇಪರ್ಸ್ ನಿಮಗೆ ವೆಬ್ ಪೇಜಸ್ ಓಪನ್ ಆಗ್ತಾ ಹೋಗ್ತವೆ. ಸೊ ಅದರಲ್ಲಿ first central T T teachers eligible test ಅಂತ ಇದೆಯಲ್ವಾ ಇಲ್ಲಿ, ಸೊ ಇದನ್ನ ನೀವು ಕ್ಲಿಕ್ ಮಾಡ್ಕೊಳ್ತಾ ಹೋಗಿ. ಸೊ ಇದನ್ನ ಕ್ಲಿಕ್ ಮಾಡ್ಕೊಂಡು ಸೇಮ್ ಇದೇ ರೀತಿಯಾಗಿ ಒಂದು ಅಫಿಷಿಯಲ್ ವೆಬ್ ಪೇಜ್ ಓಪನ್ ಆಗುತ್ತೆ. ಈ ಅಫಿಷಿಯಲ್ ವೆಬ್ ಪೇಜ್ ಅಲ್ಲಿ ನೀವು ನೋಡ್ತಾ ಹೋಗ್ಬೋದು, download admit card C T February two thousand twenty six link one ಮತ್ತೆ ಲಿಂಕ್ ಟು ಅಂತ ಎರಡು ಲಿಂಕ್ ಕೊಟ್ಟಿದ್ದಾರೆ. ಮೇ ಬಿ ಇದಕ್ಕೆ ಯಾಕೆ ಈ ರೀತಿಯಾಗಿ ಲಿಂಕ್ ಕೊಟ್ಟಿದ್ದಾರೆ, ಟೂ ಲಿಂಕ್ಸ್ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಆದ್ರೆ ಮೇ ಬಿ ಈಗ ಇನ್ನೊಂದು ವಿಷಯ ಏನಂದ್ರೆ, ಈ ಸಲ ಎರಡು ದಿನ ಎಕ್ಸಾಮ್ ನಡೀತಾ ಇದೆ, ಒಂದು ಏಳನೇ ತಾರೀಕು ಮತ್ತೊಂದು ಎಂಟನೇ ತಾರೀಕು. ಸೊ ಅದರಿಂದ ಮೇ ಬಿ ಏಳನೇ ತಾರೀಕು ಅವ್ರಿಗೆ ಯಾರೆಲ್ಲ ಇದಾರೋ, ಸೊ ಅವ್ರು may be download link one ಅಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ಸುತ್ತೆ. ಎಂಟನೇ ತಾರೀಕೆಲ್ಲ ಯಾರಿದೆಯೋ ಎಕ್ಸಾಮು, ಸೊ ಅವರೆಲ್ಲ ಲಿಂಕ್ ಟೂ ಅಲ್ಲಿ ಏನೋ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಅನ್ಸುತ್ತೆ. ಬಟ್ ಇನ್ನ ಕನ್ಫರ್ಮೇಶನ್ ಇಲ್ಲ. ಬಟ್ ನಾನೀಗ ಈ ಲಿಂಕ್ ಒನ್ ಅಲ್ಲಿ ಏನಿದೆ, ಲಿಂಕ್ ಟೂ ಅಲ್ಲಿ ಏನಿದೆ ಅಂತ ನಾನು ಚೆಕ್ ಮಾಡ್ತಾ ಹೋಗ್ತೀನಿ. ನಾನು ಫಸ್ಟ್ ಈಗ ಅಡ್ಮಿಟ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡ್ತಾ ಹೋದ್ರೆ ನೋಡಿ, ನಂಗೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಸೊ ಕೆಳಭಾಗದಲ್ಲಿ ಡೌನ್ಲೋಡ್ ಅಡ್ಮಿಟ್ ಕಾರ್ಡ್, ಇದು ಲಿಂಕ್ ಒನ್ ನೋಡಿ ಇಲ್ಲೇ ಕೊಟ್ಟಿದ್ದಾರೆ, link one for download admit card ಅಂತ. ಸೊ ಇದ್ರ ಮೇಲೆ ನಾನು ಕ್ಲಿಕ್ ಮಾಡಿದೆ ಆದ್ರೆ you are being to redirect ಅಂತ ಹೇಳ್ತಾ ಇದೆ. ಸೊ ಓಕೆ, ಸೊ ನಂಗೆ ನೆಕ್ಸ್ಟ್ ಪೇಜ್ ಅಲ್ಲಿ ನಿಮಗೆ ನಿಮ್ಮ ಒಂದು ಏನೇನೆಲ್ಲ ಕ್ರೆಡೆನ್ಷಿಯಲ್ಸ್ ಇರುತ್ತೋ ಅದನ್ನ ಕೇಳ್ತಾ ಹೋಗುತ್ತೆ. ಸೊ ಕ್ರೆಡೆನ್ಷಿಯಲ್ಸ್ ನ ಕೇಳ್ತಾ ಹೋಗುತ್ತೆ ಅಂದ್ರೆ, ಸೊ ಇನ್ನ ಅವ್ರು ಹೇಳ್ತಿದ್ರೆ ಅಫಿಷಿಯಲ್ ಆಗಿ ಇನ್ನ ಇದನ್ನ ಅನೌನ್ಸ್ ಆಗಿಲ್ಲ. ಸೊ ಇದು ಯಾವಾಗ ಲಿಂಕ್ ಆಕ್ಟಿವೇಟ್ ಆಗ್ತಾ ಹೋಗುತ್ತೆ, ಈ ಲಿಂಕ್ ಆಕ್ಟಿವೇಟ್ ಆಗುವಂತದ್ದು ಇವತ್ತು ರಾತ್ರಿ ಹನ್ನೆರಡು ಗಂಟೆ ಮೇಲೆ ಆಕ್ಟಿವೇಟ್ ಆಗ್ತಾ ಹೋಗುತ್ತೆ. ಸೊ ಹನ್ನೆರಡು ಗಂಟೆ ಅಂದ್ರೆ ನಾ ಯಾರಿಗೆ ಆಕ್ಟಿವೇಟ್ ಆಗ್ತಾ ಹೋಗುತ್ತೆ, ಯಾರಿಗೆ ಏಳನೇ ತಾರೀಕು ಇರುತ್ತೋ ಅವ್ರಿಗೆ ಮಾತ್ರ ಆಕ್ಟಿವೇಟ್ ಆಗುತ್ತೆ, ಯಾರಿಗೆ ಎಂಟನೇ ತಾರೀಕು ಇರುತ್ತೋ ಅವ್ರಿಗೆ ಅಪ್ಲಿಕೇಶನ್ ಬರೋದಿಲ್ಲ. ಸೊ ನೆಕ್ಸ್ಟ್ ನಿಮ್ಗೆ ಏನಾಗುತ್ತೆ, ನಾಳೆ ಸಂಜೆ, ನಾಳೆ ರಾತ್ರಿ ಹನ್ನೆರಡು ಗಂಟೆ ಮೇಲೆ ನಿಮ್ಗೆ ಏನಾಗುತ್ತೆ, ನಿಮ್ಮ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಆಗ್ತಾ ಹೋಗುತ್ತೆ. ಸೊ ಸೆವೆಂತ್ ಇರೋರ್ಗೆ ಮಾತ್ರ ನಾಳೆ ಡೌನ್ಲೋಡ್ ಆಗುತ್ತೆ, ಏಯ್ತ್ ಇರೋರ್ಗೆ ನಾಳೆ ಡೌನ್ಲೋಡ್ ಆಗುತ್ತೆ. ಸೊ ಇದ್ರಲ್ಲಿ ಯಾವುದೇ ರೀತಿಯಾಗಿ ಕನ್ಫ್ಯೂಷನ್ಸ್ ಬೇಡ. ಸೊ ನಿಮ್ಗೆ ಲಿಂಕ್ ಒನ್ ಅಥವಾ ಲಿಂಕ್ ಟು ಅಲ್ಲಿ ಯಾವ ಲಿಂಕ್ ಅನ್ನ ಚೂಸ್ ಮಾಡಿದ್ರು ನೀವು ಡೌನ್ಲೋಡ್ ಮಾಡ್ಕೋಬಹುದು ಅಂತ ಅನ್ಸುತ್ತೆ. ಬಟ್ ಯಾವುದಕ್ಕೂ ಒಂಥರ ಚೂಸ್ ಮಾಡಿ. ಸೊ ಯಾಕಂದ್ರೆ ಈಗ ಇದು ಲಿಂಕ್ ಓಪನ್ ಆಗ್ತಾ ಇಲ್ಲ. ಸೊ ಲಿಂಕ್ ಓಪನ್ ಆಗ್ತಾ ಇಲ್ಲ ಮೀನ್ಸ್ ನಿಮ್ಗೆ ಜಸ್ಟ್ ಬಿಟ್ಟಿದ್ದಾರೆ. ಸೊ ಇಲ್ಲಿ ಏನು ಆಲ್ಮೋಸ್ಟ್ ಅಡ್ಮಿಟ್ ಕಾರ್ಡ್ ಬಿಡ್ತೀವಿ ಅನ್ನೋ ಒಂದು ಮಾಹಿತಿ ನಮ್ಗೆ ಈಗ ಸಿಕ್ಕಿದೆ. ಯಾವಾಗ ಬಿಡ್ತಾರೆ, ಏನ್ ಬಿಡ್ತಾರೆ ಅನ್ನೋಂತಂದ್ರೆ ನಾನು ಈಗಾಗಲೇ ಹೇಳಿದಂತೆ ಇವತ್ತಿನ ರಾತ್ರಿ ಹನ್ನೆರಡು ಗಂಟೆ ಮೇಲೆ, ಓಕೆನಾ. ಸೊ ಬಹಳಷ್ಟು ಜನ ಅದನ್ನೇ ರಿಪೀಟೆಡ್ ಆಗಿ ಕೇಳ್ತಾ ಇರ್ತೀರಾ, ಸರ್ ಯಾವಾಗ ಯಾವಾಗ ಬಿಡ್ತಾರೆ, ಏನ್ ಬಿಡ್ತಾರೆ ಅಂತ. ಪೇಪರ್ ಒನ್ ಅವ್ರಿಗೆ ಮಾತ್ರ ನಾಳೆ ಬಿಡ್ತಾರೆ. Paper two actually paper one ಅಲ್ಲ, ಏಳನೇ ತಾರೀಕು ಯಾರಿಗೆ ಎಕ್ಸಾಮ್ ಇರುತ್ತೋ ನಾಳೆ ನಾಳೆ ಮಾತ್ ನಾಳೆ ಅವ್ರಿಗೆ ಬಿಡ್ತಾರೆ. ಪೇಪರ್ ಟೂಗೆ ಪೇಪರ್ ಟು ಅಥವಾ ಭಾನುವಾರ ಯಾರಿಗೆ ಎಕ್ಸಾಮ್ ಇರುತ್ತೋ ಅವ್ರಿಗೆ ನಾಡಿದ್ದು ಬಿಡ್ತಾ ಹೋಗ್ತಾರೆ, ಓಕೆನಾ. ಸೊ ನಿಮ್ಗೆ ಇಲ್ಲಿ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಇನ್ನ ನೋಡಿ, ಇದು ಎನ್ರೋಲ್ ಆಗ್ತಾನೆ ಇದೆ. ಸೊ ಮೀನ್ಸ್ ಇನ್ನ ಇದು ಯಾವುದೇ ರೀತಿಯಾಗಿ ಲಿಂಕ್ ಇನ್ನ ಆಕ್ಟಿವೇಟ್ ಆಗಿಲ್ಲ, ಬಟ್ ಬಿಡ್ತಾರೆ, ಇವತ್ತು ನೈಟ್ ಅಲ್ಲೇ ಬಿಡ್ತಾ ಹೋಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇದಿಷ್ಟಾಗಿತ್ತು ಇವತ್ತಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ ಆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನಿಮ್ಗೆಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.